ನಮಸ್ಕಾರ. ನಮ್ಮ ಇಂದಿನ ವಿಷಯ ಬೆರಳು ಕೊಡುವುದು. ಜಗತ್ತಿನ ಎಲ್ಲ ಕಡೆ ಬಹು ಹಿಂದಿನ ಕಾಲದಿಂದಲೂ ಜನ ತಾವು ನಂಬಿದ್ದಂಥ ದೈವವನ್ನು ಮೆಚ್ಚೋದಕ್ಕೆ ಪ್ರಾಣಿ ಬಲಿಯನ್ನು ಕೊಡ್ತಾಯಿದ್ರು. ವೈದಿಕರ ಯಾಗ ಯಜ್ಞಗಳಲ್ಲೂ ಕೂಡ ಇದು ಪ್ರಚಲಿತ ಇತ್ತು. ಋಗ್ವೇದದಲ್ಲಿ ಶುನಶೇಪ ಅಂತಕ್ಕಂಥ ಒಬ್ಬ ಬ್ರಾಹ್ಮಣನನ್ನು ನರಬಲಿ ಕೊಡೋದಕ್ಕೆ ವಧಾಸ್ತಂಭಕ್ಕೆ ಕಟ್ಟಿ ಹಾಕಲಾಗಿತ್ತು. ಆತ ವೈದಿಕ ದೇವತೆಗಳನ್ನು ಪ್ರಾರ್ಥನೆ ಮಾಡಿ ಅದರಿಂದ ಬಿಡುಗಡೆ ಹೊಂದಿದನು ಅಂತಕ್ಕಂಥ ಪ್ರಕರಣ ಕೂಡ ಇದೆ. ಶ್ರೌತ ವಿಧಿಗಳಲ್ಲಿ ನರಬಲಿ ಶ್ರೇಷ್ಠ ಅಂತ ಪರಿಗಣಿತ ಆಗಿತ್ತು. ವಾಜಸನೇಯ ಸಂಹಿತೆ, ಶತಪಥ ಬ್ರಾಹ್ಮಣ, ಕಾತ್ಯಾಯನ ಶ್ರೌತಸೂತ್ರಗಳಲ್ಲಿ ಪುರುಷ ಮೇಧ ಅಥವಾ ನರಬಲಿಯನ್ನು ಕುರಿತಾಗಿ ದೀರ್ಘವಾದಂಥ ವಿವರಣೆಗಳು ನಮಗೆ ದಕ್ತವೆ. ಅವೈದಿಕರಲ್ಲಿಯೂ ಕೂಡ ನರಬಲಿ ಇರೋದಕ್ಕೆ ಕೆಲವು ಸುಳಿವುಗಳು ನಮಗೆ ಸಿಗ್ತವೆ, ಆದರೂ ಕೂಡ ಗಟ್ಟಿ ದಾಖಲೆಗಳು ದಕ್ಕೋದಿಲ್ಲ. ದೇವರನ್ನು ಮೆಚ್ಚೋದಕ್ಕೆ ಪುರುಷ ಮೇಧದಲ್ಲಿ ಆಯ್ದ ವ್ಯಕ್ತಿಯನ್ನು ಬಲಿ ಕೊಡಲಾಗುತ್ತೆ. ಇದಕ್ಕಿಂತ ಭಿನ್ನವಾದುದು ತಾವಾಗಿಯೇ ತಮ್ಮ ದೇಹವನ್ನು ದೇವರಿಗೆ ಅರ್ಪಿಸಿಕೊಂಡು ಹುತಾತ್ಮರಾಗ್ತಕ್ಕಂಥದ್ದು. ಇದು ಉಗ್ರ ಶೈವ ಸಂಪ್ರದಾಯಗಳಲ್ಲಿ ಇತ್ತು. ನಾವೀಗ ಪ್ರಾಚೀನ ಕರ್ನಾಟಕದಲ್ಲಿ ದೇಹದ ಒಂದು ಅಂಗವನ್ನು ದೇವರಿಗೆ ಅರ್ಪಿಸಿಕೊಳ್ತಕ್ಕಂಥ ಒಂದು ಸಂಪ್ರದಾಯದ ಬಗ್ಗೆ ತಿಳ್ಕೊಳ್ಳೋಣ. ಅಮೋಘ ವರ್ಷ ನೃಪತುಂಗ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಿಗೆ ತನ್ನ ಬೆರಳನ್ನು ಕತ್ತರಿಸಿಕೊಟ್ಟಂತಕ್ಕಂಥ ಸಂಗತಿ ನಮ್ಮೆಲ್ಲರಿಗೂ ಗೊತ್ತು. ಬಳ್ಳಿಗಾವಿಯ ಒಂದು ಶಾಸನದಲ್ಲಿ ತುಳುವ ಚಂಡಿಗ ಅಂತಕ್ಕಂಥ ಒಬ್ಬಾತ ಬೆರಳಿಗೆ ವೇಳೆಗೊಂಡನಂತ ತಿಳಿಸಲಾಗುತ್ತೆ. ಈತ ತನ್ನ ಬೆರಳನ್ನು ನಿರ್ದಿಷ್ಟ ಕಾರ್ಯಕ್ಕಾಗಿ, ಅಂದರೆ ದೈವ ಸಂತೃಪ್ತಿಗಾಗಿ ಕತ್ತರಿಸಿ ಅರ್ಪಿಸಿದ ಅಂತ ನಮಗೆ ಸ್ಪಷ್ಟ ಆಗುತ್ತೆ. 12ನೇ ಶತಮಾನದ ಕೊನೆಯ ದಶಕಗಳಲ್ಲಿದ್ದಂಥ ಜೈನ ಕವಿ ಬ್ರಹ್ಮಶಿವ ಸಮಯ ಪರೀಕ್ಷೆ ಮತ್ತು ದೈವ ಪರೀಕ್ಷೆ ಎಂತಕ್ಕಂಥ ಎರಡು ಗ್ರಂಥಗಳನ್ನ ಬರೆದಿದ್ದಾನೆ. ಇವುಗಳಲ್ಲಿ ಈತ ಜೈನ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ತೋರಿಸೋದಕ್ಕೆ ಇತರ ಧರ್ಮಗಳಲ್ಲಿ ಮತ ಸಂಪ್ರದಾಯಗಳಲ್ಲಿದ್ದಂಥ ಆಚರಣೆಗಳನ್ನು ಕುರುಡು ಬೆಪ್ಪು ನಂಬಿಕೆಗಳಂತ ಖಂಡಿಸಿ ನಕ್ಕಿದ್ದಾನೆ. ಆತನ ಸಮಯ ಪರೀಕ್ಷೆಯ 9 ಮತ್ತು 10ನೇ ಅಧಿಕಾರದಲ್ಲಿ ಬರ್ತಕ್ಕಂಥ ಎರಡು ಪದ್ಯಗಳು ಹೀಗಿದ್ದಾವೆ. ತಲೆ ಬೋಳಿಸಿ ಹೊಂತಂ ಸಿಡಿದೆಲೆ ಕೊಡುವರ್, ಕೆಂಡದಿಂದ ಮೇವರ್, ತಮ್ಮಂಗುಲಿಯಂ ಕಡಿವರ್, ಬರಿಯೊಳ ಸುರಗಿಗಳಂ ಕುತ್ತಿ ನಡೆದು ಹರಕೆಯನ್ ಈವರ್. ಅಂದಿನ ಭಕ್ತಿಗೆ ತಕ್ಕುದನ್ ಇಂದುವರಂ, ಕಡಿದ ತಲೆಗಳಂ ಕೊನರಿಸಿದಂತಿಂದಿನ ಭಕ್ತಿಗೆ ತಕ್ಕುದನ್ ಒಂದಿನ ದಿನಂ, ಕಡಿದ ಬೆರಳನೇಕೆ ಕೊನರ್ಚರ್. ಈ ಪದ್ಯಗಳಲ್ಲಿ ಬ್ರಹ್ಮಶಿವ ಜನರು ತಲೆ ಬೋಳಿಸಿಕೊಂಡು, ಸಿಡಿತಲೆ ಕೊಟ್ಟು, ಕೆಂಡವನ್ನು ಮೈಮೇಲೆ ಸುರಿದುಕೊಂಡು, ಮೊನಚು ತುದಿಗಳ ಮೇಲೆ ನಡೆದು ಬೆರಳುಗಳನ್ನು ಕತ್ತರಿಸಿಕೊಂಡು ಹರಕೆ ತೀರಿಸ್ತಕ್ಕಂಥ ಸಂಪ್ರದಾಯಗಳನ್ನ ಹೀಗೆಳೆದು ತಿಳಿಸ್ತಾನೆ.
ಹೀಗಳಿದ್ದಾನೆ. ಇದರಿಂದ ಕೂದಲು ಮತ್ತು ಬೆರಳುಗಳನ್ನು ಹರಕೆಯ ರೂಪದಲ್ಲಿ ಅರ್ಪಿಸ್ತಕ್ಕಂಥ ಪದ್ಧತಿ ಪ್ರಾಚೀನ ಕರ್ನಾಟಕದಲ್ಲಿ ಇದ್ದಿತ್ತು ಅನ್ನೋದು ನಮಗೆ ಸ್ಪಷ್ಟ ಆಗುತ್ತೆ. ಕೋಲಾರ ಜಿಲ್ಲೆಯ ಈಗ ಕೈಗಾರಿಕೆಗಳ ಕೇಂದ್ರ ಆಗಿರ್ತಕ್ಕಂಥ ನರಸಾಪುರದ ಸಮೀಪ ಇರ್ತಕ್ಕಂಥ ಸೀತಿ ಅಂತಕ್ಕಂಥ ಹಳ್ಳಿಯ ಹತ್ತಿರದ ಮಟ್ಟಿಯ ಮೇಲೆ ಕಾಲಭೈರವೇಶ್ವರನ ದೇವಸ್ಥಾನ ಇದೆ. ಈ ದೇವಾಲಯದಲ್ಲಿರ್ತಕ್ಕಂಥ 14ನೇ ಶತಮಾನದ ಒಂದು ಶಾಸನ ದೇವರಿಗೆ ಬೆರಳನ್ನು ಕೊಡ್ತಕ್ಕಂಥ ಒಂದು ಸಂಪ್ರದಾಯವನ್ನು ತಿಳಿಸ್ತದೆ. ತೋರು ಬೆರಳಿನ ತುದಿಯ ಮೊದಲ ಭಾಗವನ್ನು ಕತ್ತರಿಸಿ ಅರ್ಪಿಸ್ತಕ್ಕಂಥ ಪದ್ಧತಿ ಇಲ್ಲಿತ್ತು. ಇದು ದೈನಂದಿನ ಕೆಲಸಗಳನ್ನು ಮಾಡೋದಕ್ಕೆ ಬಹಳ ತೊಡಕಾಗ್ತಾ ಇತ್ತು. ಆದ್ದರಿಂದ ಉಂಗುರ ಮತ್ತು ಕಿರು ಬೆರಳುಗಳ ತುದಿಯ ಮೊದಲ ಭಾಗವನ್ನು ಕತ್ತರಿಸಿಕೊಳ್ತಕ್ಕಂಥ ಪದ್ಧತಿಯಾಗಿ ಬದಲಾವಣೆ ಆಯಿತು. ದೇವಾಲಯಗಳಲ್ಲಿ ಬೆರಳನ್ನು ಕತ್ತರಿಸೋದಕ್ಕೆ ಪ್ರತ್ಯೇಕ ವ್ಯವಸ್ಥೆನೇ ಇರ್ತಾ ಇತ್ತು. ಅಂದಾಜು 75 ವರ್ಷಗಳ ಹಿಂದೆ ಈ ವ್ಯವಸ್ಥೆಗೆ ಸರ್ಕಾರ ತೆರೆ ಹಾಕಿದ ನಂತರ ದೇವರಿಗೆ ಅರ್ಪಿಸಬೇಕಾದಂಥ ಬೆರಳಿಗೆ ಹೂ ಕಟ್ಕೊಳ್ತಕ್ಕಂಥ ಸಂಪ್ರದಾಯ, ಹೂವನ್ನು ಸುತ್ತಕೊಳ್ತಕ್ಕಂಥ ಸಂಪ್ರದಾಯ ಮುಂದುವರೆದನ್ನು ಗುರುತಿಸಲಾಗಿದೆ. ಬೆಂಗಳೂರಿನ ಸುತ್ತಮುತ್ತ ಇರ್ತಕ್ಕಂಥ ಮರಸು ಒಕ್ಕಲಿಗರು ತಮ್ಮ ದೇವರಿಗೆ ಬೆರಳನ್ನು ಕೊಡೋದಕ್ಕೆ ಹಿಂಜರಿದರು ಅಂತಕ್ಕಂಥ ಐತಿಹ್ಯ ಕೂಡ ಪ್ರಚಲಿತದಲ್ಲಿದೆ. ಊನವಾದಂಥ ದೇಹ ಇತರರ ಸೇವೆಗೆ ಅನರ್ಹ. ದೇವರಿಗೆ ಬೆರಳು ಅರ್ಪಿಸಿ ತಾವು ಆತನಿಗೆ ಅರ್ಪಿತರಾದವರೇ ಹೊರತು ಇತರರಿಗಲ್ಲ ಅಂತಕ್ಕಂಥ ಹಿನ್ನೆಲೆ ಮತ್ತು ತನ್ನ ಅಂಗವನ್ನೇ ಅರ್ಪಿಸುವುದು ಬೇರೆ ಪ್ರಾಣಿಗಳನ್ನು ಅರ್ಪಿಸೋದಕ್ಕಿಂತ ಶ್ರೇಷ್ಠ ಅಂತಕ್ಕಂಥ ಭಾವನೆಗಳು ಈ ಆಚರಣೆಯ ಹಿಂದಿದ್ದಾವೆ. ಮುಂದಿನ ವಿಡಿಯೋದಲ್ಲಿ ನಾವು ಇಂತಹ ವಿಶೇಷವಾದಂತಹ ನಂಬಿಕೆ ಮತ್ತು ಸಂಪ್ರದಾಯಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.